ಸ್ನೇಹಿತರೆ ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷದ gruha lakshmi yojana ಜಾರಿಗೆ ಬಂದು ಇವತ್ತಿಗೆ ಅಂದ್ರೆ ಆಗಸ್ಟ್ ಮೂವತ್ತನೇ ತಾರೀಕಿಗೆ ಒಂದು ವರ್ಷ ಕಂಪ್ಲೀಟ್ ಆಗಿದೆ, ಒಂದು ವರ್ಷ ಮುಗ್ದಿರುವಂತದ್ದು. ಈ ಒಂದು ವರ್ಷದಲ್ಲಿ ಮಹಿಳೆಯರು ಒಟ್ಟಾಗಿ ಹನ್ನೊಂದು ಕಂತಿನ ಹಣವನ್ನ ಪಡ್ಕೊಂಡಿದ್ದಾರೆ. ಹನ್ನೆರಡನೇ ಕಂತಿನ ಹಣನು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ lakshmi hebbalkar ಮೇಡಮ್ ಅವರು ಹೇಳಿದ್ದಾರೆ. ಈ ಒಂದು ಹಣ ಏನಿದೆ, ಈ ಒಂದು ಹಣವನ್ನ ಸಾಕಷ್ಟು ಜನ ಮಹಿಳೆಯರು ಅದನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ಅದರಿಂದ ಸಣ್ಣದಾಗಿ ಒಂದು ಉದ್ಯಮವನ್ನ, ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಕೆಲವು ಮಹಿಳೆಯರು ಆ ಒಂದು ಹಣವನ್ನ ದಿನನಿತ್ಯದ ಖರ್ಚುಗಳಿಗೆ ಆ ಒಂದು ಹಣವನ್ನ ಖರ್ಚು ಮಾಡಿದ್ದಾರೆ. ಯಾವುದೋ ಒಂದು ರೀತಿಯಲ್ಲಿ ಮಹಿಳೆಯರಿಗೆ ಈ ಒಂದು ಎರಡ್ ಸಾವಿರ ರೂಪಾಯಿ ಹಣ ಏನಿದೆ ಒಂದಲ್ಲ ಒಂದು ರೀತಿಯಲ್ಲಿ ಹೆಲ್ಪ್ ಆಗ್ತಾ ಇದೆ, ಅದಂತೂ ನಿಜ. ಹಾಗಾದ್ರೆ ಇಲ್ಲಿವರೆಗೂ ಈ ಒಂದು gruhalakshmi ಯೋಜನೆಗೆ ಖರ್ಚಾದಂತ ಹಣ ಎಷ್ಟು ಗೊತ್ತಾ? ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಮತ್ತೆ ಈ ಒಂದು ಹಣವನ್ನ ಯಾವುದಕ್ಕೆಲ್ಲ ಬಳಸ್ತಿದ್ದಾರೆ ಅಂದ್ರೆ ಮಹಿಳೆಯರು ಈ ಬಂದಂತ ಹಣವನ್ನ ಯಾವುದಕ್ಕೆಲ್ಲ ಬಳಸ್ತಿದ್ದಾರೆ ಅದ ಅದರ ಒಂದು ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ವಿಶೇಷವಾಗಿ ಯಾವುದಕ್ಕೆಲ್ಲ ಬಳಸ್ತಾ ಇದ್ದಾರೆ ಅಂತ ಇದನ್ನ ನಿಮ್ಗೆ ಹೇಳ್ತೀನಿ. ಇನ್ನು ಮೂರನೇದಾಗಿ ಸಿಎಂ siddaramaiah ಅವರು ಈ ಒಂದು ಹಣವನ್ನು ಪಡಿತಾ ಇದ್ದಂತವ್ರಿಗೆ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ, ಅಂದ್ರೆ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆನೂ ತಿಳ್ಕೊಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಚಾನಲ್ಗೆ ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, gruhalakshmi yojana ಜಾರಿ ಆಗಿ ಅಂದ್ರೆ ಜಾರಿಗೆ ಬಂದು ಆಗಸ್ಟ್ ಮೂವತ್ತನೇ ತಾರೀಕಿಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಆಗಸ್ಟ್ ಮೂವತ್ತನೇ ತಾರೀಕಿಗೆ ಒಂದು ವರ್ಷ ಕಂಪ್ಲೀಟ್ ಆಯ್ತು, ಅಂದ್ರೆ ಪೂರ್ಣ ಆಯ್ತು ಜಾರಿಗೆ ಬಂದು. ಇಲ್ಲಿವರೆಗೂ ಖರ್ಚಾಗಿರುವಂತಹ ಹಣ ಎಷ್ಟು ಅಂತ ಈ ಒಂದು ಯೋಜನೆಗೆ ಅಂತ ನೋಡೋದಾದ್ರೆ ಇಪ್ಪತ್ತೈದು ಸಾವಿರದ ಇನ್ನೂರ ನಲವತ್ತೆಂಟು ಕೋಟಿ ರೂಪಾಯಿಗಳು ಇದುವರೆಗೂ gruhalakshmi ಯೋಜನೆಗೆ ಖರ್ಚು ಮಾಡಿರುವಂತದ್ದು. ಅಂದ್ರೆ ಮಹಿಳೆಯರಿಗೆ ಹಣವನ್ನ ನೇರವಾಗಿ ಖಾತೆಗೆ ಜಮೆ ಮಾಡಿರುವಂತದ್ದು ಇಪ್ಪತ್ತೈದು ಸಾವಿರದ ಇನ್ನೂರ ನಲವತ್ತ ಎಂಟು ಕೋಟಿ. ಐದು ಗ್ಯಾರಂಟಿಗಳಲ್ಲಿ ಹೆಚ್ಚು ಹಣ ಖರ್ಚಾಗುವಂತಹ ಯೋಜನೆ ಇದು. ಅಂದ್ರೆ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳು ಏನಿವೆ ಅದರಲ್ಲಿ gruhalakshmi ಯೋಜನೆಗೆನೆ ಜಾಸ್ತಿ ಹಣ ಬೇಕಾಗುತ್ತೆ, ಅಂದ್ರೆ ಜಾಸ್ತಿ ಹಣ ವಿನಿಯೋಗ ಮಾಡಬೇಕಾಗುತ್ತೆ ಸರ್ಕಾರ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ಹತ್ತೊಂಬತ್ತನೇ ತಾರೀಕಿನಿಂದ gruhalakshmi ಯೋಜನೆಗೆ ರಿಜಿಸ್ಟ್ರೇಷನ್ ಅಂದ್ರೆ ಅಪ್ಲೈ ಮಾಡೋದಕ್ಕೆ, ನೋಂದಣಿಯನ್ನ ಮಾಡ್ಕೊಳ್ಳೋದಕ್ಕೆ ಶುರುವಾಯಿತು. ಜುಲೈ ಹತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ಟಾರ್ಟ್ ಆಯ್ತು. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಒಂದು ಪಾಯಿಂಟ್ ಎರಡು ಐದು ಕೋಟಿ ಅಂದ್ರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಹಣವನ್ನ ಪಡಿತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ಮೂವತ್ತನೇ ತಾರೀಕಿನಂದು ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಈ ಒಂದು ಯೋಜನೆಗೆ ಚಾಲನೆಯನ್ನ ಕೊಟ್ಟಿದ್ರು, ನಿಮ್ಗೆಲ್ಲ ಗೊತ್ತಿರುವಂತದ್ದೇ. ಈ ಒಂದು ಯೋಜನೆಗೆ ಬಜೆಟ್ ನಲ್ಲಿ ಇಪ್ಪತ್ತೆಂಟು ಸಾವಿರದ ಆರ್ನೂರ ಎಂಟು ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿದ್ದಾರೆ. ಸಿಎಂ siddaramaiah ಅವರು gruhalakshmi ಯೋಜನೆಗೆ ಅಂತಾನೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಬಜೆಟ್ ನಲ್ಲಿ ಇಪ್ಪತ್ತೆಂಟು ಸಾವಿರದ ಆರ್ನೂರ ಎಂಟು ಕೋಟಿ ರೂಪಾಯಿಗಳನ್ನ ಈ ಒಂದು ಯೋಜನೆಗೆ ಅಂತಾನೆ ಮೀಸಲಿಟ್ಟಿದ್ದಾರೆ. ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನು ಕೂಡ ಆದಷ್ಟು ಬೇಗ ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣವನ್ನು ಕೂಡ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂತದ್ದು. ಸೊ ಹಾಗಾಗಿ ಸ್ವಲ್ಪ ದಿನಗಳು ಅಂದ್ರೆ ಮುಂದಿನ ತಿಂಗಳಿಂದ ಈ ಒಂದು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಇನ್ನು ಈ ಒಂದು ಹಣವನ್ನ ಸಾಕಷ್ಟು ಮಹಿಳೆಯರು ನಾನಾ ರೀತಿಯಾಗಿ ಬಳಕೆ ಬಳಕೆಯನ್ನ ಮಾಡ್ತಾ ಇದ್ದಾರೆ. ಕೆಲವೊಬ್ರು ಮಹಿಳೆಯರು ಈ ಒಂದು ಹಣವನ್ನ ಬಂಡವಾಳವನ್ನಾಗಿ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬಂಡವಾಳ ಅಂದ್ರೆ ಕ್ಯಾಪಿಟಲ್. ಸೊ ಒಂದು ಬಿಸ್ನೆಸ್ಗೆ ಕ್ಯಾಪಿಟಲ್ ಬಂಡವಾಳವನ್ನಾಗಿ ಆ ಬಂಡವಾಳವನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ಹಾಗೇನೆ ಇನ್ನು ಕೆಲವೊಂದಿಷ್ಟು ಮಹಿಳೆಯರು ಆ ದಿನನಿತ್ಯದ ಖರ್ಚು, ರೇಷನ್ಗಾಗಿರ್ಬೋದು ಅಥವಾ ಯಾವುದೇ ಖರ್ಚಿಗಾಗಿರ್ಬೋದು, ಮನೆ ಖರ್ಚಿಗಾಗಿರ್ಬೋದು, ಏನೇ ಒಂದು ಖರ್ಚಿಗಾಗಿರೋ ಈ ರೀತಿಯಾಗಿರುವಂತ ಖರ್ಚುಗಳಿಗೆ ಈ ಒಂದು ಹಣವನ್ನ ಖರ್ಚು ಮಾಡ್ತಾ ಇದ್ದಾರೆ. ಸೊ ನೀವು ಈ ಒಂದು ಹಣವನ್ನ ಯಾವ ಒಂದು ಉದ್ದೇಶಕ್ಕೆ ಅಂದ್ರೆ ಏನಕ್ಕೆ ಖರ್ಚು ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನು ಕೆಲವೊಂದಿಷ್ಟು ಮಹಿಳೆಯರು ಈ ಒಂದು ಹಣವನ್ನ ಹೂಡಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಬಂದಂತ ಹಣವನ್ನು ಯಾವುದೋ ಒಂದು ರೀತಿಯಲ್ಲಿ ಖರ್ಚು ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ನಿಮ್ಗೆ ಒಂದು ಸಲಹೆಯನ್ನ ಕೊಡೋದಾದ್ರೆ, ಸೊ ನಿಮ್ಗೊಂದು ಸಲಹೆಯನ್ನು ನಾನು ಕೊಡೋದಾದ್ರೆ, ಈ ಒಂದು ಏನು ಬರುತ್ತಲ್ಲ ಹಣವನ್ನ, ಸೊ ಆದಷ್ಟು ಒಂದು ತೀರಾ ಒಂದು ಅವಶ್ಯಕತೆ ಇದ್ರೆ ಖರ್ಚು ಮಾಡಿ, ಒಂದು ಫಿಫ್ಟಿ ಪರ್ಸೆಂಟ್ ಖರ್ಚು ಮಾಡಿ, ಒಂದು ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ. ಇನ್ನು ಉಳಿದಂತಹ ಒಂದು ಸಾವಿರ ರೂಪಾಯಿ ಅಥವಾ ಒಂದೂವರೆ ಸಾವಿರ ರೂಪಾಯಿನ ನೀವು ಆದಷ್ಟು ಹೂಡಿಕೆಯನ್ನ ಮಾಡಿ ಅಥವಾ ಉಳಿತಾಯವನ್ನ ಮಾಡಿ. ನಿಮ್ಗೆ ಮುಂದಿನ ದಿನಗಳಲ್ಲಿ ಅದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ನನ್ನ ಒಂದು ಸಲಹೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂದಂತ ಹಣವನ್ನ ಕೆಲವೊಬ್ರು ವಿಶೇಷವಾಗಿ ಈ ಒಂದು ಹಣವನ್ನ ಉಪಯೋಗ ಮಾಡಿದ್ದಾರೆ. ಅಂದ್ರೆ ಹತ್ತು ಕಂತಿನ ಹಣವನ್ನ ಸೇರಿಸಿ ಒಟ್ಟಿಗೆನೆ ಈ ಒಂದು ಹಣವನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ಖರ್ಚು ಮಾಡದೇನೆ ಇದರಿಂದ ಸಣ್ಣ ಉದ್ಯಮವನ್ನ ಅಂದ್ರೆ ಒಂದು ಸ್ವಂತ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಈ ಒಂದು ಘಟನೆಗಳು ನಿಮ್ಗೆ ಗೊತ್ತಿರಬಹುದು. ಈ ಎರಡು ಘಟನೆಗಳನ್ನು ನಿಮ್ಗೆ ವಿಶೇಷವಾಗಿ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಒಂದು ಅಜ್ಜಿ ಹತ್ತು ಕಂತಿನ ಹಣವನ್ನ ಒಟ್ಟಿಗೆ ಸೇರಿಸಿ, ಅಂದ್ರೆ ಆ ಒಂದು ಹತ್ತು ಕಂತಿನ ಹಣವನ್ನ ಖರ್ಚು ಮಾಡಿರಲಿಲ್ಲ, ಆ ಒಂದು ಹಣವನ್ನ ಹಾಗೆ ಉಳಿತಾಯ ಮಾಡ್ಕೊಂಡು ಬಂದು ಊರಿನ ಜನರಿಗೆ ವಿಶೇಷವಾಗಿ ಪೂಜೆ ಮಾಡಿಸಿ, ಸೊ ಊರಿನ ಜನರಿಗೆ ಹೋಳಿಗೆಯನ್ನ ಹಾಕ್ಸಿದ್ರು. ಸೊ ಇದು lakshmi hebbalkar ಮೇಡಮ್ ಅವರು ಕೂಡ ಅಜ್ಜಿಗೆ ಅಪ್ರಿಸಿಯೇಟ್ ಮಾಡಿದ್ರು. ಹಾಗೇನೆ ಸಿಎಂ siddaramaiah ಅವರು ಕೂಡ ಆ ಒಂದು ಅಜ್ಜಿಗೆ ಅಪ್ರಿಸಿಯೇಟ್ ಮಾಡಿದ್ರು. ಇದು ಮೊದಲನೇದು. ಇನ್ನು ಎರಡನೇದಾಗಿ ಈ ಒಂದು ಹತ್ತು ಕಂತಿನ ಹಣವನ್ನ ಒಟ್ಟಿಗೆ ಸೇರಿಸಿ ಅದನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ಅತ್ತೆ ಸೊಸೆಗೆ ಫ್ಯಾನ್ಸಿ ಸ್ಟೋರ್ ಅನ್ನ ಓಪನ್ ಮಾಡಿದ್ದಾರೆ. ಫ್ಯಾನ್ಸಿ ಸ್ಟೋರ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಬಳೆಗಳು, ಹಣೆಗೆ ಇಡುವಂತಹ ಬೊಟ್ಟು. ಸೊ ಈ ರೀತಿ ಅತ್ತೆ ಸೊಸೆಗೆ ಫ್ಯಾನ್ಸಿ ಸ್ಟೋರ್ ಅನ್ನ ಅಂದ್ರೆ ಫ್ಯಾನ್ಸಿ ಅಂಗಡಿಯನ್ನ ಮಾಡಿಕೊಟ್ಟಿದ್ದಾರೆ. ಇವರು ಕೂಡ ಹತ್ತು ಕಂತಿನ ಹಣವನ್ನ ಒಟ್ಟಿಗೆನೆ ಸೇರಿಸಿ, ಅಂದ್ರೆ ಹತ್ತು ಕಂತಿನ ಹಣವನ್ನ ಖರ್ಚು ಮಾಡದೇನೆ ಆ ಒಂದು ಹಣವನ್ನ ಉಳಿತಾಯವನ್ನ ಮಾಡಿ ಸೊಸೆಗೆ ಫ್ಯಾನ್ಸಿ ಸ್ಟೋರ್ ನ ಓಪನ್ ಮಾಡಿ ಕೊಟ್ಟಿದ್ದಾರೆ. ಸೊ ಈ ಒಂದು ಹಣವನ್ನ ಯಾವುದೆಲ್ಲ ರೀತಿಯಾಗಿ ಉಪಯೋಗಿಸ್ಕೋಬಹುದು ಅನ್ನೋದಕ್ಕೆ ಈ ಒಂದು ಎರಡು ಉದಾಹರಣೆ ಸಾಕು. ಆದ್ರೆ ಸಿಎಂ siddaramaiah ಅವರು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಏನು ಪಡಿತಾ ಇದ್ದಾರಲ್ಲ, ಅಂತಹ ಮಹಿಳೆಯರಿಗೆ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ, ಅಂದ್ರೆ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಸಲಹೆಯನ್ನ ಯಾಕೆ ಕೊಟ್ರು ಅಂತಂದ್ರೆ, ಅಜ್ಜಿ ಸ್ಟೋರಿ ಹೇಳಿದೆ ನಿಮ್ಗೆ, ಅಜ್ಜಿ ಹತ್ತು ಕಂತಿನ ಹಣವನ್ನ ಒಟ್ಟಿಗೆ ಸೇರಿಸಿ ಆ ಊರಿನವರಿಗೆಲ್ಲ ಹೋಳಿಗೆ ಹಾಕ್ಸಿದ್ರು ಅಂತ ಹೇಳಿದೆ. ಸೊ ಅದು ಗೊತ್ತಾದ ಮೇಲೆ ಸಿಎಂ siddaramaiah ಅವರು ಆ ಅಜ್ಜಿಗೆ ಅಪ್ರಿಶಿಯೇಟ್ ಮಾಡಿದ್ದಾರೆ. ಅದಾದ್ಮೇಲೆ ಒಂದು ಸಲಹೆಯನ್ನು ಕೂಡ ಕೊಟ್ರು. ಸೊ ಗೃಹಲಕ್ಷ್ಮಿಯರು ಏನ್ ಹಣವನ್ನ ಪಡಿತಾ ಇದ್ದಾರಲ್ಲ, ಮೊದಲು ನಿಮಗೆ ಖರ್ಚು ಮಾಡಿ, ಆಮೇಲೆ ಬೇರೆಯವ್ರಿಗೆ ಖರ್ಚು ಮಾಡಿ, ಮೊದಲು ನಿಮಗೆ ಉಪಯೋಗ ಆಗ್ಲಿ ಅಂತ ಮಹಿಳೆಯರಿಗೆ ಒಂದು ಕಿವಿ ಮಾತನ್ನ ಅಂದ್ರೆ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಸೊ ಇದು ಒಂದು ಒಳ್ಳೆ ಸಲಹೆ ಅಂತಾನೆ ಹೇಳ್ಬೋದು ಮಹಿಳೆಯರಿಗೆ. ಸೊ ನೀವು ಈ ಒಂದು ಹಣವನ್ನ ಯಾವುದಕ್ಕೆ ಉಪಯೋಗವನ್ನ ಮಾಡ್ತಾ ಇದ್ದೀರಾ ಕಾಮೆಂಟ್ ಮುಖಾಂತರ ತಿಳಿಸಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.